ಸಾಂಪ್ರದಾಯಿಕ ಹಬ್ಬ ಆಗಿರೋ ಈ ಗಣೇಶ ಹಬ್ಬ ಸಾರ್ವಜನಿಕವಾಗಿ ರಸ್ತೆಯಲ್ಲಿ ಯಾಕೆ ಗಣೇಶ ಹಬ್ಬ ಮಾಡೋ ಪದ್ಧತಿ ಬಂತು? ಇದು ತುಂಬ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. 1893ನೇ ಇಸ್ವಿಗಿಂತ ಮೊದಲು ಗಣೇಶ ಹಬ್ಬನ ಸಾರ್ವಜನಿಕವಾಗಿ ಆಚರಣೆ ಮಾಡುವಂಥ ಪದ್ಧತಿ ಇರಲಿಲ್ಲ. ದೇಶಭಕ್ತಿನ ಎಲ್ಲರಿಗೂ ತುಂಬ್ತಾರೆ. ಮತ್ತೆ ಬರೀ ಅಲ್ಲೊಬ್ರು ಪೊಲಿಟಿಷಿಯನ್ ಇರಬೇಕು, ಅಲ್ಲೊಬ್ರು ಕಾರ್ಪೊರೇಟರ್ ಬರಬೇಕು, MLA ಬರಬೇಕು, ಅವ್ರ ಮುಂದೆನೇ ಹೇಳ್ಕೋಬೇಕು, ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆಸ್ಬೇಕು, ಇಲ್ಲ ಅದರ ಉದ್ದೇಶ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ 2025ನೇ ಇಸ್ವಿಯ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ವಿಡಿಯೋನ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಆದರೆ ಹೇಳ್ತಿರುವಂಥ ವಿಷಯ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೌರಿ ಗಣೇಶ ಹಬ್ಬ, ಅದರಲ್ಲೂ ಗಣೇಶ ಹಬ್ಬ ಅಂದ ತಕ್ಷಣ ನಮಗೆಲ್ಲ ಒಂದು ದೊಡ್ಡ ಸಂಭ್ರಮ. ಚಿಕ್ಕ ವಯಸ್ಸಿಂದ ನಾವು ಸ್ಕೂಲು ಕಾಲೇಜು ಟೈಮಲ್ಲಿ ಗೌರಿ ಗಣೇಶ ಹಬ್ಬ ಬಂತು ಅಂದೇ ನಾವು ನಮ್ಮೇರಲ್ಲಿ ಗಣೇಶ ಕೂರಿಸ್ತೀವಿ, ನಮ್ಮೂರಲ್ಲಿ ಗಣೇಶ ಕೂರಿಸ್ತೀವಿ, ಅದೊಂದು ದೊಡ್ಡ ಸಂಭ್ರಮ. 3 ದಿವಸ, 5 ದಿವಸ, 12 ದಿವಸ ಅವ್ರವ್ರು ಹೆಂಗೆ ಹೆಂಗೆ ಮಾಡ್ಕೊಬಂದಿದ್ದಾರೆ ಹಾಗೆ ಒಂದು ದೊಡ್ಡ ಸಂಭ್ರಮ ಅಂತ ಅನ್ಸೋದು. ಆದರೆ ಗಣೇಶ ಅಂದರೆ ಒಂದು ಸಾಂಪ್ರದಾಯಿಕ ಹಬ್ಬ ಆಗಿರೋ ಈ ಗಣೇಶ ಹಬ್ಬ ಸಾರ್ವಜನಿಕವಾಗಿ ರಸ್ತೆಯಲ್ಲಿ ಯಾಕೆ ಗಣೇಶ ಹಬ್ಬ ಮಾಡೋ ಪದ್ಧತಿ ಬಂತು? ಇದು ತುಂಬ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದೆ ಇರೋರಿಗೆ ಬಹುಶಃ ನಾನು ಹೇಳ್ತಾ ಇರೋ ವಿಷಯ ಇಷ್ಟ ಆಗ್ಬೋದು, ಗೊತ್ತಾಗ್ಬೋದು ಇವತ್ತು ಯಾಕೆ ಸಾರ್ವಜನಿಕವಾಗಿ ಗಣೇಶ ಹಬ್ಬ ಆಚರಣೆ ಮಾಡಲಾಗುತ್ತೆ ಅಂತ ಅನ್ಸುತ್ತೆ. ಮೊದಲನೇದಾಗಿ 1893ನೇ ಇಸ್ವಿಗಿಂತ ಮೊದಲು ಗಣೇಶ ಹಬ್ಬನ ಸಾರ್ವಜನಿಕವಾಗಿ ಆಚರಣೆ ಮಾಡುವಂಥ ಪದ್ಧತಿ ಇರಲಿಲ್ಲ. ಇದು ಜಾರಿ ಬಂದಿದ್ದೆ. ಇದಕ್ಕೆ ಮೊದಲನೇದಾಗಿ ಸಾರ್ವಜನಿಕವಾಗಿ ಗೌರಿ ಗಣೇಶ ಹಬ್ಬನ ಸಾರ್ವಜನಿಕವಾಗಿ ಮಾಡಬೇಕು ಅಂತ ಕರೆ ಕೊಟ್ಟಿದ್ದೆ 1893ನೇ ಇಸ್ವಿಲಿ. ಮತ್ತೆ ಯಾರೂ ಅಲ್ಲ, ಲೋಕಮಾನ್ಯ balagangadhar thilak ಅವರು. ನಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಸ್ವತಂತ್ರ ಹೋರಾಟಗಾರರು ಶ್ರೀ ಲೋಕಮಾನ್ಯ balagangadhar thilak ಅವರು ಮೊದಲನೇ ಬಾರಿಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಎಲ್ರಿಗೂ ಕರೆಯನ್ನು ಕೊಡ್ತಾರೆ. ಕಾರಣ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬ್ರಿಟಿಷರ ಆಳ್ವಿಕೆ ಇದ್ದಂತಹ ಕಾಲ. ಸಾರ್ವಜನಿಕವಾಗಿ ನಾವೆಲ್ಲರೂ ಭಾರತೀಯರು ಅಥವಾ ಸ್ವತಂತ್ರ ಹೋರಾಟಗಾರರು ಒಂದೆಡೆ ಸೇರಿ ಸ್ವತಂತ್ರ ಚಳುವಳಿ ಬಗ್ಗೆ ಅಥವಾ ಸ್ವತಂತ್ರ ಭಾರತದ ಕುರಿತಾಗಿ ಚರ್ಚೆಗಳನ್ನ ಮಾಡೋದಕ್ಕೆ, ಭಾಷಣಗಳನ್ನ ಮಾಡೋದಕ್ಕೆ ಅಥವಾ ಅದ್ರ ಕುರಿತಾಗಿ ಜಾಗೃತಿಗಳನ್ನ ಮೂಡಿಸೋದಕ್ಕೆ ಯಾವುದೇ ರೀತಿ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ. ಒಂದ್ ಕಡೆ ಸ್ವತಂತ್ರ ಹೋರಾಟಗಾರರು ಯಾರು ಒಂದ್ ಕಡೆ ಸೇರೋದಕ್ಕೆ ಬಿಡ್ತಿರ್ಲಿಲ್ಲ. ಇಂಥ ಟೈಮಲ್ಲಿ balagangadhar thilak ಅವರು ಒಂದು ಯೋಚನೆನ ಮಾಡ್ತಾರೆ. ಒಂದು ಹಬ್ಬದ ರೀತಿ ದೇವ್ರನ್ನಿಟ್ಟು ದೇವ್ರ ಪೂಜೆ ಮಾಡೋ ನೆಪದಲ್ಲಿ ಎಲ್ಲರನ್ನೂ ಒಂದ್ ಕಡೆ ಸೇರಿಸಿ ಅಲ್ಲಿ ಸ್ವಾತಂತ್ರ್ಯೋತ್ಸವದ ಕುರಿತಾಗಿ, ಸ್ವತಂತ್ರ ಚಳುವಳಿಯ ಕುರಿತಾಗಿ ಮಾಹಿತಿಗಳನ್ನ ಜನರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ 1893ನೇ ಇಸ್ವಿ ಮಹಾರಾಷ್ಟ್ರದ ಪುಣೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಗಣೇಶೋತ್ಸವವನ್ನ ಸಾರ್ವಜನಿಕವಾಗಿ ಆಚರಣೆ ಮಾಡಬೇಕು ಅಂತ ಕರೆಯನ್ನ ಕೊಡ್ತಾರೆ. ಇದ್ರ ಮುಖಾಂತರ ಮನೇಲಿದ್ದಂತಹ ಎಲ್ಲರೂ ಯಾವುದೇ ವಯೋಮಿತಿ ಇಲ್ಲದೆ ಎಲ್ಲರೂ ಒಂದೆಡೆ ಸೇರೋದಕ್ಕೋಸ್ಕರ ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡಿ, ಪೂಜೆಗೆ ಕರೆದು ಅಲ್ಲಿ ನಾಟಕಗಳು ಮಾಡೋ ಮುಖಾಂತರ, ಹಾಡುಗಳು, ಕವನಗಳ ಮುಖಾಂತರ ಮತ್ತು ಭಾಷಣಗಳ ಮುಖಾಂತರ ದೇಶಭಕ್ತಿನ ಎಲ್ಲರಿಗೂ ತುಂಬ್ತಾರೆ ಮತ್ತು ಸ್ವತಂತ್ರ ಚಳುವಳಿ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ. ಹೀಗಾಗಿ ಮೊಟ್ಟ ಮೊದಲನೇ ಬಾರಿಗೆ 1893ನೇ ಇಸ್ವಿಲಿ balagangadhar thilak ಅವರಿಂದ ಜಾರಿಗೊಂಡಂತಹ ಸಾರ್ವಜನಿಕ ಗಣೇಶೋತ್ಸವ ಇವತ್ತು ದೇಶದಾದ್ಯಂತ ವಿವಿಧ ರೀತಿ ವಿಜೃಂಭಣೆಯಿಂದ, ಅದ್ದೂರಿಯಿಂದ ಸಾಗ್ತಾ ಬರ್ತಾ ಇದೆ. ಬಹುಶಃ ಈ ಮಾಹಿತಿ ತುಂಬ ಜನ ಗೊತ್ತಿರ್ಲಿಕ್ಕಿಲ್ಲ. ಈಗ ಒಂದಷ್ಟು ಜನಕ್ಕೆ ಈ ವಿಷಯ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನನ್ನ ಒಂದು ಕಳಕಳಿ ಏನಂತಂದ್ರೆ, ನಾವೆಲ್ಲರೂ ಈಗ ನಮ್ಮ ಏರಿಯಾದಲ್ಲಿ, ನಮ್ಮ ಊರಲ್ಲಿ ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಗಣೇಶೋತ್ಸವ ಏನೋ ಮಾಡ್ತಾ ಇದ್ವಿ. ಆದರೆ ಅದ್ರ ಜೊತೆಗೆ ಆ ಸ್ಪರ್ಧೆ, ಈ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಮಕ್ಕಳಾಟ ಇದೆಲ್ಲ ಮಾಡ್ತಾ ಇದೀವಿ. ಎಲ್ಲ ಸಂತೋಷ, ಎಲ್ಲ ಒಳ್ಳೆ ವಿಚಾರ. ಇದ್ರ ಜೊತೆಗೆ ನಾವು ನಮ್ಮ ರಸ್ತೆಯಲ್ಲಿ ಇರೋರು ಅಥವಾ ನಾವು ಯಾರು ನಮ್ಮ ಊರವರು, ನಾವು ಯಾರು ಗಣೇಶ ಕೂರಿಸ್ತಾ ಇದೀವಿ, ನಮ್ಮ ಜನಗಳು ನಮ್ಮ ಸುತ್ತ ಯಾರಿದ್ದಾರೆ, ನಾವೆಲ್ಲ ಒಂದ್ ಕಡೆ ಸೇರಿ ನಮ್ಮ ಬೆಳವಣಿಗೆ ಅಥವಾ ನಮ್ಮ ಕುಂದುಕೊರತೆಗಳ ಬಗ್ಗೆ ಚರ್ಚೆಗಳನ್ನ ಮಾಡಬೇಕು. ಅಂದ್ರೆ ಬರೀ ಅಲ್ಲೊಬ್ರು ಪೊಲಿಟಿಷಿಯನ್ ಇರಬೇಕು, ಅಲ್ಲೊಬ್ರು ಕಾರ್ಪೊರೇಟರ್ ಬರಬೇಕು, MLA ಬರಬೇಕು, ಅವ್ರ ಮುಂದೆನೇ ಹೇಳ್ಕೋಬೇಕು, ಅವ್ರನ್ನ ಚೀಫ್ ಗೆಸ್ಟ್ ಕರೆಸ್ಬೇಕು, ಇಲ್ಲ. ಅದರ ಒಂದಿಷ್ಟು ಫಸ್ಟು ನಮ್ಮ ಕುಂದುಕೊರತೆಗಳೇನು, ನಮ್ಮ ರಸ್ತೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ಏರಿಯಾದಲ್ಲಿ ಆಗ್ತಿರೋ ಸಮಸ್ಯೆಗಳೇನು, ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಯಾರನ್ನ ಭೇಟಿ ಮಾಡೋಣ, ಏನು ಮಾಡ್ಬೋದು, ಇದ್ರ ಬಗ್ಗೆ ಆಲೋಚನೆಗಳಾಗಬೇಕು. ಈಗ ಗಣೇಶೋತ್ಸವ ಹೆಂಗೆ ಆಚರಣೆ ಆಗ್ತಿದೆ ಅಂದರೆ, ಯಾರೋ ಒಂದು ಐದು ಜನ ಹುಡುಗರು ಸೇರ್ಕೊಂತಾರೆ, ಒಂದು ಕಲೆಕ್ಷನ್ ಮಾಡ್ತಾರೆ, ಗಣೇಶ ಕೂರಿಸ್ತಾರೆ, ಒಂದು ಆರ್ಕೆಸ್ಟ್ರಾ ಮಾಡಿಸ್ತಾರೆ, ಒಂದು ಸ್ಪರ್ಧೆ ಏನೋ ಮಾಡಿಸ್ತಾರೆ, ಸಾರಿ, ಒಂದೆರಡು ಹಾಡೇನೋ ಆರ್ಕೆಸ್ಟ್ರಾದಲ್ಲಿ ಹಾಡ್ಬೇಕಾದ್ರೆ ಬರ್ತಾರೆ, ನಿಂತ್ಕೋತಾರೆ, ನೋಡ್ತಾರೆ, ಮತ್ತು ವಾಪಸ್ ಹೋಗಿ ಸೌಂಡ್ ಬರ್ದಿರೋ ಥರ ಬಾಗ್ಲು ಹಾಕೊಂಡು ತಮ್ಮ TV, ತಮ್ಮ ಮನೆ ಕೆಲಸಗಳಲ್ಲಿ ಮಗ್ನರಾಗೋಗ್ತಾರೆ. ಅಂದರೆ balagangadhar thilak ಅವರು ಸಾರ್ವಜನಿಕವಾಗಿ ಗಣೇಶೋತ್ಸವದ ಕರೆ ಕೊಟ್ಟಿದ್ದೆ ನಮ್ಮ ಸ್ವತಂತ್ರದ ಬಗ್ಗೆ ನಮ್ಮ ಜನಗಳಿಗೆ ಜಾಗೃತಿ ಮೂಡಿಸೋದಕ್ಕೆ ಒಂದು ದಾರಿಯಾಗಿ, ಚರ್ಚೆ ಮಾಡೋದಕ್ಕೆ ಒಂದು ಅವಕಾಶ, ಒಂದು ವೇದಿಕೆ ಸಿಗಬೇಕು ಅಂತ. ಆ ರೀತಿ ಆಚರಣೆಗೆ ಬಂದಂಥ ಈ ಹಬ್ಬ ಇನ್ನು ಮುಂದಕ್ಕೂ ನಮ್ಮ ಬೆಳವಣಿಗೆಗಳಿಗೆ, ನಮ್ಮ ಕುಂದು ಕೊರತೆಗಳಿಗೆ, ಅಥವಾ ನಮ್ಮಲ್ಲಿ ಏನು ತಪ್ಪಾಗ್ತಿದೆ, ನಮ್ಮ ಏರಿಯಾದಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕು, ಈ ರೀತಿ ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ ಒಂದು ವೇದಿಕೆ ಆದರೆ ಇನ್ನೊಂದಷ್ಟು ಒಳ್ಳೆಯ ಸುಧಾರಣಾ ಕಾರ್ಯಗಳು ಆಗ್ತದೆ ಅನ್ನೋದು ನನ್ನ ಮನೋಭಾವ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.